ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ನಾವೆಲ್ಲ ಪರ್ಫೆಕ್ಟಾಗಿ ನೀಟಾಗಿ ಎಲ್ಲ ಮಾರ್ಕ್ ಮಾಡಿರ್ತೀವಿ, ಆದರೂ ಕಟ್ ಮಾಡೋದ್ರಲ್ಲಿ ಮೆಜರ್ಮೆಂಟ್ ಎಲ್ಲ ತಪ್ಪಾಗಿ ಬ್ಲೌಸು ತುಂಬ ಆಲ್ಟ್ರೇಷನ್ ಬರ್ತಾಯಿದೆ, ಹಾರ್ಮೋಲಲ್ಲಿ ಆಲ್ಟ್ರೇಷನ್ ಬರ್ತಾಯಿದೆ, ಅಥವಾ ಇಲ್ಲಿ ರಿಂಕಲ್ಸ್ ಬರ್ತಾಯಿದೆ. ಅವೆಲ್ಲ ಯಾವ ರೀತಿ ನಾವು ಕಟ್ ಮಾಡೋದ್ರಿಂದ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಅನ್ನೋದನ್ನು ನಾನು ಬಿಗಿನರ್ಸ್ಗೆ ತುಂಬಾ ಈಸಿಯಾಗಿ ಹಾಗೆಯೇ ಅರ್ಥ ಆಗೋ ರೀತಿಯಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಖಂಡಿತ ಲೈಕ್ ಕೊಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ನ ಮಾಡಿರೋರಿಗೆ thank you so much. ಯಾಕೆ ಅಂದರೆ ತುಂಬ ಜನ ನೀಟಾಗಿ ಕಲಿತಾ ಇದ್ದೀರಾ, ತುಂಬ ಒಳ್ಳೆಯ ಕಮೆಂಟ್ಸ್ ಬರ್ತಾಯಿದೆ. Thank you so much ಎಲ್ಲರಿಗೂ. ಚೆನ್ನಾಗಿ ಹೀಗೆ ಕಲಿತಾ ಇರಿ ಫ್ರೆಂಡ್ಸ್. ಇನ್ನೂ ಒಂದೇನೆಂದರೆ, ನಾನು ವಾಟ್ಸಪ್ ನಿಮಗೆ ನಂಬರ್ ಕೊಟ್ಟಿದ್ನಲ್ಲ, ನೀವು ಏನೇ ಡೌಟ್ಸ್ ಇದ್ದರೂ ನನಗೆ ಅದರಲ್ಲಿ ಕಳಿಸಿ ಅಂತ. ಅದೇನಾಗಿದೆಯೋ ಗೊತ್ತಿಲ್ಲ, ಓಪನ್ನೇ ಆಗ್ತಾಯಿಲ್ಲ. ಅದು ಎಲ್ಲದು ಫುಲ್ಲು ಅದು ಓಪನ್ ಮಾಡೋಕ್ಕೆ ಬರ್ತಾ ಇಲ್ಲ ವಾಟ್ಸಪ್ಪು, ಆ ರೀತಿ ಆಗಿಬಿಟ್ಟಿದೆ ಅದು. ಅದು ಏನಾಗಿದೆಯೋ ಗೊತ್ತಿಲ್ಲ. ನೀವು ಈಗ ಅದಕ್ಕೆ ಯಾರೇ ಕಳಿಸಿದ್ರು ಅದಕ್ಕೆ ನಾನು ರಿಪ್ಲೈ ಮಾಡಿಲ್ಲ ಅಂದರೆ ನನಗೆ ಬರ್ತಾ ಇಲ್ಲ ಅದು. ಆದಷ್ಟು ಅದಕ್ಕೆ ರಿಪ್ಲೈ ಮಾಡಿಲ್ಲ ಅಂತ ಯಾರು ಏನೋ ಅಂದ್ಕೋಬೇಡಿ. ನೋಡಿ, ನಾವು ಈಗ ಇದನ್ನು ನಾವು ಕರೆಕ್ಟಾಗಿ ಎಲ್ಲ ಮಾರ್ಕ್ ಮಾಡ್ಕೊಂಡಿರ್ತೀವಿ. ನಾನು ಈ ವಿಡಿಯೋದಲ್ಲಿ ಮೆಜರ್ಮೆಂಟ್ನ ಯಾವ ರೀತಿ ತೊಗೋಬೇಕು, ಯಾವ ರೀತಿ ಕಟ್ ಮಾರ್ಕ್ ಮಾಡ್ಬೇಕು ಅನ್ನೋದನ್ನು ನಿಮಗೆ ಹೋದ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಅದನ್ನು ಯಾವ ರೀತಿ ಫಸ್ಟ್ ಏನು ಕಟ್ ಮಾಡಬೇಕು, ಏನು ಕಟ್ ಮಾಡಿದ್ರೆ ನಮಗೆ ಕರೆಕ್ಟಾಗಿ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಸಿಂಪಲ್ಲಾಗಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಲೈಕ್ ಕೊಟ್ಟಷ್ಟು ನನಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ನೋಡಿ, ಮೊದಲಿಗೆ ನಾವು ಕ್ರಾಸ್ ಬೆಲ್ಟ್ ಏನು ಮಾರ್ಕ್ ಮಾಡಿರ್ತೀವೋ ಫಸ್ಟು ಬ್ಲೌಸಲ್ಲಿ ಏನು ಕಟ್ ಮಾಡಬೇಕು ನೋಡಿ. ಇದು ಹಿಂದ್ಗಡೆ ಇರೋದು ಬ್ಯಾಕ್ ಪಾರ್ಟು, ಹಾಗೆಯೇ ಇದು ಮುಂಭಾಗದಲ್ಲಿರೋದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟು ಇಂದ ಫಸ್ಟ್ ನಾವು ಕ್ರಾಸ್ ಬೆಲ್ಟ್ನ ಕಟ್ ಮಾಡಬೇಕು. ಇನ್ನೊಬ್ಬರು ನನಗೆ ಕಮೆಂಟ್ಸ್ ಮಾಡಿದರು, ಫ್ರಂಟಲ್ಲಿ ಹಾಫ್ ಇಂಚು ಎಕ್ಸ್ಟ್ರಾ ತೊಗೋಬೇಕು, ಮತ್ತು ಇನ್ನು ಏನೇನೋ ಒಂದಷ್ಟು ಕಮೆಂಟ್ಸ್ ಬಂದಿತ್ತು. ನೋಡಿ, ನಾನೇನು ಹೇಳಿದ್ದೀನಿ ನಿಮಗೆ, 36 28ರಿಂದ ಒಂದು 34, 36ವರೆಗೂ ನೀವೇನು ಫ್ರಂಟಲ್ಲಿ ತೊಗೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಯಾಕೆಂದರೆ ಅವರು ಆಲ್ರೆಡಿ ತೆಳ್ಳಗಿರ್ತಾರೆ. ಅಂಥವ್ರಿಗೆ ನೀವೇನಾದರೂ ಇಲ್ಲಿ ಎಕ್ಸ್ಟ್ರಾ ತೊಗೊಂಡ್ರಿ ಅಂದರೆ ಇಲ್ಲಿ ತುಂಬ ಲೂಸ್ ಆಗಿಬಿಡುತ್ತೆ. ಇಲ್ಲಿ ಲೂಸ್ ಆದಾಗ ಏನಾಗುತ್ತೆ, ಈ ಭುಜ ಜಾರೋದು ಅಥವಾ ತುಂಬಾ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಈ ಮೆಥಡಲ್ಲಿ ಇದು ಯಾವುದೇ ರೀತಿ ಆಲ್ಟ್ರೇಷನ್ ಬರಲ್ಲ ಇದು. ಹಾಗಾಗಿ ನೀವು ಇದನ್ನೇ ಫಾಲೋ ಮಾಡ್ಬೋದು. ಫಸ್ಟಿಗೆ ನಾವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಕೋಬೇಕು. ಕ್ರಾಸ್ ಬೆಲ್ಟ್ ಕಟ್ ಮಾಡಬೇಕಾದ್ರೆ ನಾನು ಸಿಸರ್ದು ಕೂಡ ನಾನು ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ. ನಾವು ಯಾವುದನ್ನು ಕಟ್ ಮಾಡಬೇಕಾದ್ರೆ ಈ ಸಿಸರ್ ಇರುತ್ತಲ್ಲ, ಇದನ್ನು ಇಷ್ಟು ಓಪನ್ ಮಾಡೋದಕ್ಕೆ ಯಾವ ಥರ ಕಟ್ ಮಾಡಬೇಕು, ಇಷ್ಟು ಓಪನ್ ಮಾಡಿ ಯಾವುದನ್ನು ಕಟ್ ಮಾಡೋದು ಅನ್ನೋದನ್ನು ನೀವು ಇದರಲ್ಲಿ ನೀಟಾಗಿ ಕಲಿಬೋದು. ನೋಡಿ, ಕ್ರಾಸ್ ಬೆಲ್ಟ್ಗೆ ನಾವು 0.5% ಸಿಸರ್ನ ಓಪನ್ ಮಾಡ್ಕೋಬೇಕು. ಫುಲ್ಲು ಓಪನ್ ಮಾಡಿಬಿಡ್ಬಾರ್ದು, ಈ ರೀತಿಯಾಗೆಲ್ಲ ಓಪನ್ ಮಾಡಬಾರ್ದು, ಇಷ್ಟೇ ಮಾಡಬಾರ್ದು. ನೋಡಿ, ಈ ಅರ್ಧದಷ್ಟು ಸಿಸರ್ನ ಓಪನ್ ಮಾಡ್ಕೋಬೇಕು. ಇಲ್ಲಿ ಓಪನ್ ಮಾಡಿದ್ವಿ ಅಂದರೆ ಈ ಸಿಸರ್ ಏನಿದೆ ಕ್ಲೋಸ್ ಆಗಬಾರ್ದು. ನೋಡಿ, ಈ ರೀತಿ ಸಿಸರ್ ಅನ್ನೋದು ಕ್ಲೋಸ್ ಆಗಬಾರ್ದು. ಈ ಕೈಯಲ್ಲಿ ಗ್ರಿಪ್ ಇರಬೇಕು ಸಿಸರ್ದು. ನಮಗೆ ನೀಟಾಗಿ ಎಲ್ಲೂ ಯಾವುದೇ ಆಲ್ಟ್ರೇಷನ್ ಬರಬಾರ್ದು ಅಂತ ಅಂದರೆ ಫಸ್ಟು ನಾವು ಈ ಗ್ರಿಪ್ನ ಇಟ್ಕೋಬೇಕು. ಇಲ್ಲಿ ಏನಿದೆ, ಈ ಸಿಸರ್ ಏನಿದೆ, ಇದು ಫುಲ್ಲು ಗ್ರಿಪ್ಪಾಗಿ ಇಟ್ಕೋಬೇಕು. ಇದನ್ನು ಲೂಸಾಗಿ ಬಿಟ್ವಿ ಅಂದರೆ ನಾವು ನೀಟಾಗಿ ಕಟ್ಟಾಗಲ್ಲ ಅದು. ಇದು ಏನಿದೆ, ಇದು ಫಿನಿಶಿಂಗ್ ಅನ್ನೋದು ನೀಟಾಗಿ ಬರೋದಿಲ್ಲ, ಒಂಥರ ಕಚ್ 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 ಆ ರೀತಿ ಎಲ್ಲ ಆಗ್ತಾ ಇರುತ್ತೆ ಅದು. ಹಾಗಾಗಿ ಇದನ್ನು ನಾವು ಕರೆಕ್ಟಾಗಿ ಬರಬೇಕು ಅಂದರೆ ಸಿಸರ್ನು ಕೂಡ ಈ ಕೈಯಲ್ಲಿ ನಾವು ಏನು ಹಿಡಿದಿರ್ತೀವಿ, ಬಲಗಡೆ ಕೈಯಲ್ಲಿ ಸಿಸರ್ನ ಗ್ರಿಪ್ಪಾಗಿ ಇಟ್ಕೊಂಡಿರಬೇಕು. ಫಸ್ಟ್ ಸ್ಟೆಪ್ ಏನು ಕಟ್ ಮಾಡಬೇಕು, ಕ್ರಾಸ್ ಬೆಲ್ಟ್. ಕ್ರಾಸ್ ಬೆಲ್ಟ್ ಆದಮೇಲೆ ನಾವೇನು ಕಟ್ ಮಾಡಬೇಕು, ಫ್ರಂಟ್ ನೆಕ್ನ ಕಟ್ ಮಾಡ್ತಾಯಿದ್ದೀನಿ. ಈ ನೆಕ್ ಕಟ್ ಮಾಡಬೇಕಾದ್ರೆ ನಾವು ಈ ಸಿಸರ್ ಏನಿದೆ ಸ್ವಲ್ಪ ದೊಡ್ಡದಾಗಿ ತೆಗಿಬೇಕು. ನೋಡಿ ಹೇಗೆ ಅಂತ, ಈ ರೀತಿ ದೊಡ್ಡದಾಗಿ ತೆಗೆದು ಇಲ್ಲಿ ನಾವು 0.75% ಅಷ್ಟು ಸಿಸರ್ನ ಓಪನ್ ಮಾಡಿಕೊಂಡು ಈ ರೌಂಡಿಗೆ ನಾವಿಲ್ಲಿ ಸಿಸರ್ನ ಕಟ್ ಇಟ್ಟಿದ್ದೀವಿ ಅಂದರೆ ಈ ರೌಂಡ್ ಏನಿದೆ ನೋಡಿ, ಈ ಪಾಯಿಂಟಿಂದ ಇಲ್ಲಿವರೆಗೂ ನಮಗೆ ಬರಬೇಕು. ಆದರೆ ಈ ಸಿಸರ್ ಏನಿದೆ ಫುಲ್ ಕ್ಲೋಸ್ ಆಗಿಲ್ಲ, ಇದು ನಂದು ಕ್ಲೋಸ್ ಆಗಬಾರ್ದು ನಾವು ನೆಕ್ ಕಟ್ ಮಾಡಬೇಕಾದ್ರೆ. ಈಗೇನಾದರೂ ಇದನ್ನ ಫುಲ್ಲು ನೀವು ಏನಾದರೂ ಕ್ಲೋಸ್ ಮಾಡಿದ್ರಿ ಅಂದರೆ ನೆಕ್ಸ್ಟ್ ನಾವು ಮತ್ತೆ ಸ್ಟಾರ್ಟ್ ಮಾಡಬೇಕಾದ್ರೆ ಅಲ್ಲೊಂಚೂರು ಗ್ಯಾಪ್ ಆಗುತ್ತೆ, ಹಾಗೆಯೇ ಅದು ಕರೆಕ್ಟಾಗಿ ಬರೋದಿಲ್ಲ. ನೋಡಿ, ನಾನು ಸಿಸರ್ನ ಕ್ಲೋಸ್ ಮಾಡಿಲ್ಲ. ಆಮೇಲೆ ಈ ರೀತಿಯಾಗಿ ಕಟ್ ಮಾಡಬೇಕು. ನೀವು ಸುಮ್ಮನೆ ನಾನು ಮಾರ್ಕ್ ಹಾಕಿದ್ದೀನಿ ಅದ್ರ ಪ್ರಕಾರ ಕಟ್ ಮಾಡಿಬಿಡ್ತೀನಿ ಅಂದರೆ ಅದು ಸರಿಯಾಗಿ ಬರೋದಿಲ್ಲ. ನೋಡಿ, ಈ ಫಿನಿಶಿಂಗ್ ಅನ್ನೋದು ನೀಟಾಗಿರಬೇಕು. ಆನಂತರ ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಂಡು ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳೋಣ ಮುಂಭಾಗದ ಪೀಸ್. ಆನಂತರ ಬ್ಯಾಕ್ ನೆಕ್ ಕಟ್ ಮಾಡಬೇಕಾದ್ರೆ ಅಷ್ಟೇ ಸಿಸರ್ನ ಒಂದು 0.75% ತೆಗೆದು ನೋಡಿ ಇದನ್ನು ಈ ರೀತಿಯೇ ತಿರುಗಿಸ್ಬೇಕು. ಈ ರೀತಿ ಬಂದ ಮೇಲೆ ನಾವು ಈ ಥರ ಕಟ್ ಮಾಡ್ಕೋಬೇಕು. ಈ ಸಿಸರ್ ಕ್ಲೋಸ್ ಮಾಡಿದ್ವಿ ಅಂದರೆ ಏನಾಗುತ್ತೆ, ಅಲ್ಲಿ ಕರೆಕ್ಟಾಗಿ ಬರಲ್ಲ ಅದು. ರೌಂಡ್ ಆಯಿತು, ಏನೇ ನೀವು ಕಟ್ ಮಾಡಿದ್ರು ಅಷ್ಟೇ. ನೋಡಿ, ಈಗ ಇದು ಫೈನಲಿಗೆ ಬಂತಲ್ಲ, ಈ ಫೈನಲಿಗೆ ಬಂದಾಗ ಮಾತ್ರ ಸಿಸರ್ ಅನ್ನೋದು ಕ್ಲೋಸ್ ಆಗಬೇಕು. ನೀವು ಏನೇ ಕಟ್ ಮಾಡಿ ಫೈನಲ್ ಬಂದ ಅಂದಾಗ ಮಾತ್ರ ಸಿಸರ್ ಕ್ಲೋಸ್ ಆಗಬೇಕು. ಅಲ್ಲಿವರೆಗೂ ಮಿನಿಮಮ್ ಇಷ್ಟಾದರೂ ಗ್ಯಾಪ್ ಇರಬೇಕು. ನೋಡಿ, ಇಷ್ಟಾದರೂ ಗ್ಯಾಪ್ ಇರಲೇಬೇಕು. ನೋಡಿ, ಇದು ಫುಲ್ಲು ಕ್ಲೋಸ್ ಆಗೋದೇನಿದ್ರು ಫುಲ್ಲು ಎಂಡಿಗೆ ಬಂದಿದೆ ಅನ್ನುವಾಗ ಮಾತ್ರ ಕ್ಲೋಸ್ ಆಗಬೇಕು, ಇಲ್ಲಾಂದರೆ ಇಷ್ಟಕ್ಕೆ ಸ್ಟಾಪ್ ಮಾಡಿರಬೇಕು ನಾವು.
ನೋಡಿ, ಫ್ರಂಟು ಬ್ಯಾಕು ಕಟ್ ಮಾಡಿದ್ದಾಯಿತು. ಇನ್ನೂ ಒಂದು ಏನಂದರೆ, ಇದೇನೋ ಪೇಪರು ನಾವು ಈ ರೀತಿ ತಿರುಗಿಸಿದ್ವಿ ಅಥವಾ ಹೀಗೆ ಎತ್ತಾಕ್ಕೊಂಡ್ವಿ ಅಂದ್ರೂ ನಡೆಯುತ್ತೆ. ಬಟ್ಟೆಯಲ್ಲಿ ಕಟ್ ಮಾಡಬೇಕಾದ್ರೆ ಟೋಟಲ್ ಇದೆಲ್ಲ ನಮಗೆ ಮೈನಸ್ ಆಗುತ್ತೆ. ಯಾಕೆ ಅಂದರೆ ನೋಡಿ, ಈಗ ಇದೇನೋ ಪೇಪರು, ಈಗ ನಾನು ಇದನ್ನು ಕಟ್ ಮಾಡಬೇಕಾ, ಹಿಂಗೆ ಎತ್ತಾಕ್ಕೊಂಡೆ, ಅವಾಗ ಏನಾಯಿತು, ಬಟ್ಟೆಯಲ್ಲಾದರೆ ಅದರ ಎಲ್ಲ ಮೆಜರ್ಮೆಂಟ್ ಹಾಕಿರೋ ಮೆಜರ್ಮೆಂಟ್ ಎಲ್ಲ ಹಾಳಾಗುತ್ತೆ. ಹಾಗಾಗಿ ನೀವು ಬಟ್ಟೆಯಲ್ಲಾಯಿತು ಪೇಪರ್ ಆಯಿತು, ಇಲ್ಲೊಂದು ಪಿನ್ ಹಾಕೋದನ್ನು ಮರಿಬೇಡಿ. ಆದಷ್ಟು ಪಿನ್ ಹಾಕಿ ಸ್ಟಾರ್ಟ್ ಮಾಡಿ. ಆ ನಂತರ ನೋಡಿ, ಇದನ್ನು ನಾವು ಈಗ ಇಲ್ಲಿದೆ, ನಾನು ಈ ಸೈಡ್ ಇದ್ದೀನಿ, ನಾನು ಈಗ ಇದನ್ನು ಕಟ್ ಮಾಡಬೇಕಾದ್ರೆ ಕೈನ ನಾನು ಹೀಗೆ ಮಾಡೋಕ್ಕಾಗಲ್ಲ ಅಲ್ವಾ? ಇದನ್ನಿದ್ದಾಗ ಈ ಮಿಡ್ಲಿಗೆ ಭಾರ ಹಾಕಬೇಕು. ಬಟ್ಟೆ ಆಯಿತು, ಪೇಪರ್ ಆಯಿತು, ಇದ್ರ ಮೇಲೆ ಭಾರ ಹಾಕಿ ಈ ರೀತಿ ತಿರುಗಿಸ್ಬೇಕು. ಇದನ್ನು ಎರಡು ಬಟ್ಟೆಗೂ ಕರೆಕ್ಟಾಗಿರಬೇಕು. ಎರಡು ಕರೆಕ್ಟಾಗಿದ್ದಾಗ ಇದನ್ನು ಇದ್ರ ಮೇಲೆ ಕೈ ಹಾಕಿ ಹಿಂಗೆ ತಿರುಗಿಸ್ಬೇಕು. ಯಾಕೆಂದರೆ ಈ ಪೇಪರಲ್ಲಿ ನೀವು ಏನು ರೂಢಿ ಮಾಡ್ಕೊತೀರೋ ಅದೇ ರೂಢಿ ಕಂಟಿನ್ಯೂ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ಇದರಲ್ಲಿ ಒಂದು 0.25% ಅಷ್ಟು ನಾನು ಸಿಸರ್ನ ಹಾಕಿ ತೆಗ್ದಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಷ್ಟಾದಮೇಲೆ ನಾವು ಮುಂಭಾಗದ್ದು ಮಾತ್ರ ಕಟ್ ಮಾಡಬೇಕು. ಯಾವ ರೀತಿ ಅಂದರೆ ನೋಡಿ, ಇದು ಮಾತ್ರ ನಿಮಗೆ ರಿಂಕಲ್ಸು ಬರಬಾರ್ದು, ನಮಗೆ ಹಾರ್ಮೋಲ್ ಶೇಪ್ ರೌಂಡಾಗಿ ಬರಬೇಕಂದ್ರೆ ನಿಮ್ಮ ಕಟಿಂಗ್ ಕೂಡ ಅಷ್ಟೇ ಪರ್ಫೆಕ್ಟಾಗಿದ್ದರೆ ಮಾತ್ರ ಕರೆಕ್ಟಾಗಿ ಬರುತ್ತೆ ಅದು. ನೀವು ಈ ರೀತಿ ಕಟ್ ಮಾಡಿದ ತಕ್ಷಣ ಫುಲ್ ಸಿಸರ್ ಈ ರೀತಿ ಕ್ಲೋಸ್ ಮಾಡೋದು ಅಥವಾ ಕಚ್ಚು ಕಚ್ಚು ಮಾಡಿದ್ರಿ ಅಂದರೆ ಅದು ನೋಡಿ ಇದೇ ಯಾವ ರೀತಿ ಆಯಿತು, ಈ ಥರ ಎಲ್ಲ ಹಾಳಾಗ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಅಷ್ಟೇ ನೀವು ಸಿಸರ್ನ ಹಿಡ್ಕೊಂಡು ಕಟ್ ಮಾಡೋ ರೀತಿ ಕೂಡ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೋಡಿ, ನಾವು ಈ ರೌಂಡನ್ನ ತೆಗಿಬೇಕಾದ್ರೆ ಸಿಸರ್ನ ಇಷ್ಟು ತೆಗೆದು ಕಟ್ ಮಾಡಿದ್ದೀವಿ. ಹಾರ್ಮೋಲ್ನ ಕಟ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಈ ರೌಂಡ್ ಕಟ್ ಮಾಡಬೇಕಾದ್ರೆ ನಾವು ಸಿಸರ್ನ ಇಷ್ಟಾಗಲ ತೆಗೆಯುವಾಗೇ ಇಲ್ಲ, ಅದು ರಾಂಗ್ ಮೆಥಡ್. ನೋಡಿ, ಸರಿ ಮೆಥಡ್ ಯಾವುದು ಅಂದರೆ ಇಷ್ಟೇ. ಒಂದು ಮುಂದೆ ಏನಿದೆ ಇದು ಇಲ್ಲಿ ಕಾಣಿಸ್ತಾ ಇದೆಯಾ, ಇಷ್ಟೇ. ಇಷ್ಟರಲ್ಲೇ ನೋಡಿ ಈ ರೀತಿ ಇದು ಪರ್ಫೆಕ್ಟ್ ಆರ್ಮೋಲ್ ಎಷ್ಟು ನೀಟಾಗಿ ಬರುತ್ತೆ ಗೊತ್ತಾ ಫ್ರೆಂಡ್ಸ್. ಇದು ಈ ರೀತಿ ನೀವು ಕಟ್ ಮಾಡಿದಾಗ ನೋಡಿ ಈ ರೀತಿ ಎಲ್ಲೂ ನಮಗೆ ಒಂದು ಚೂರು ಏನು ಆಲ್ಟ್ರೇಷನ್ ಬರೋದಿಲ್ಲ, ಅಷ್ಟು ಕರೆಕ್ಟಾಗಿರುತ್ತೆ. ನೀವು ಬ್ಯಾಕ್ನ ತೆಗಿಬೇಕಾದ್ರೆ ನೋಡಿ ಇದು ಕರೆಕ್ಟಾಗಿರ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ಪಾಯಿಂಟ್ ಏನಿದೆ, ಇದೇನಾದರೂ ಈ ಥರ ಹಿಂದೆ ಹೋಗಿರೋದು ಅಥವಾ ಮುಂದೆ ಬಂದಿರೋದು ಮಾಡೋ ಹಾಗಿಲ್ಲ. ಇದು ಕೂಡ ಇಲ್ಲಿ ಕರೆಕ್ಟಾಗಿರಬೇಕು. ಹೇಳಿದ್ನಲ್ಲ, ಇಲ್ಲೊಂದು ಪಿನ್ ಹಾಕ್ಕೊಳ್ಳಿ ಅಂತ. ನೋಡಿ, ಈ ರೀತಿ ಸರಿ ಮಾಡಿಕೊಂಡು ಈ ಮಿಡ್ಲಲ್ಲಿ ಹಾಕ್ಕೊಂಡಿರಿ ನೀವು. ಇದಾದಮೇಲೆ ಫ್ರೆಂಡ್ಸ್, ಬಟ್ಟೆಯಲ್ಲಿ ಹೇಗೆ ನಾವು ಬಟ್ಟೆಯಲ್ಲೂ ಕೂಡ ನೀವು ತುಂಬ ಟಿಪ್ಸ್ನ ಫಾಲೋ ಮಾಡಬೇಕಾಗತ್ತೆ, ಆಗ ಮಾತ್ರ ಬ್ಲೌಸು ಕರೆಕ್ಟಾಗಿ ಕಲಿಯೋಕ್ಕೆ ಸಾಧ್ಯ. ಈಗ ನೀವೊಂದು ಟೈಲರಿಂಗ್ ಕ್ಲಾಸಿಗೆ ಹೋಗಿರ್ತೀರಿ ಅಂದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಸಿಸರ್ ಹೇಗೆ ಹಿಡಿಬೇಕು, ಟೇಪ್ ಹೇಗೆ ಹಿಡಿಬೇಕು ಅನ್ನೋದು ಯಾವುದು ಮಾಹಿತಿ ಇರೋದಿಲ್ಲ. ಅದಕ್ಕೆ ಈಗ ನಾವು ಬಿಗಿನರ್ಸ್ಗೆ ಸ್ಟಾರ್ಟ್ ಮಾಡಿರೋದ್ರಿಂದ ನಾನು ಸಿಸರ್ ಬಗ್ಗೆ ಕೂಡ ನಿಮಗೆ ಹೇಳ್ಕೊಡ್ತಾ ಇರೋದು.
ನೋಡಿ, ಇದು ಏನಿದೆ ಇದು ಅಷ್ಟೇ, ಬ್ಯಾಕಲ್ಲಿ ತೆಗಿಬೇಕಾದ್ರೂ ಅಷ್ಟೇ, ನಾವು ಆರ್ಮೋಲ್ ತೆಗಿಬೇಕಾದ್ರೆ ಯಾವಾಗೂ ಸಿಸರ್ನ ಸ್ವಲ್ಪ ಸ್ವಲ್ಪನೇ ನೋಡಿ ಈ ರೀತಿಯಾಗಿ ತುಂಬಾ ನೀಟಾಗಿ ಬರುತ್ತೆ, ಎಲ್ಲೂ ರಾಂಗ್ ಆಗೋದಿಲ್ಲ, ಮೆಜರ್ಮೆಂಟು ಕೂಡ ಹಾಳಾಗೋದಿಲ್ಲ. ನೋಡಿ ಇಷ್ಟು. ಇದರಲ್ಲಿ ಏನಿದೆ ನಮಗೆ, ಇದರಲ್ಲಿ ಒಂದು ಪೀಸ್ 2.5 ಇಂಚ್, ಒಂದು ಪೀಸು 3 ಇಂಚು. ಇದು ಹುಕ್ ಪಟ್ಟಿ ಕಾಜಾ ಪಟ್ಟಿಗೆ ಬರುವಂಥ ಪೀಸ್. ಇದು ಯಾವ ಈ ಬ್ಲೌಸಲ್ಲಿ ನಾವು ಏನೇ ಕಟ್ ಮಾಡಿದ್ರೂ ವೇಸ್ಟ್ ಮಾಡೋ ಹಾಗಿಲ್ಲ. ಇದರಲ್ಲೇ ನಮಗೆ ಹುಕ್ ಪಟ್ಟಿ ಕಾಜಾ ಪಟ್ಟಿ ಅನ್ನೋದು ಬರುತ್ತೆ. ಇದು ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟ ಆಯ್ತು. ಈಗ ನಾವು ಇಲ್ಲಿ ಒಂದು ನ್ಯಾಚನ್ನ ಹಾಕ್ಕೊಳ್ಳೋಣ, ಸೆಂಟರ್ ನ್ಯಾಚ್. ಈ ನ್ಯಾಚಿಂದನೇ ನಮಗೆ ಫ್ರಂಟಲ್ಲಿ ಅದೇನು ರಿಂಕಲ್ ಅನ್ನೋದನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಈ ನ್ಯಾಚ್ ತುಂಬಾ ಇದು ಈಸಿಯಾಗಿ ನಾವು ಡಾಟ್ಸ್ನ ಹಿಡಿಬೇಕಾಗುತ್ತೆ. ಇದನ್ನು ನಾವು ಈಸಿ ಮಾಡಿಕೊಂಡಾಗ ನಮಗೆ ಎಲ್ಲ ಇದರಲ್ಲಿ ಬರುವಂಥ ಪ್ರಾಬ್ಲಮ್ ಎಲ್ಲ ಇದರಿಂದನೇ ಸಾಲ್ವ್ ಆಗುತ್ತೆ. ಆಮೇಲೆ ನೋಡಿ, ಈಗ ನಾವು ಎಕ್ಸ್ಟ್ರಾ ಮಾರ್ಜಿನ್ ಏನು ತೊಗೊಂಡಿರ್ತೀವಿ, ಇಲ್ಲಿ ಒಂದು ನಮಗೆ ನ್ಯಾಚ್ ಖಂಡಿತ ಹಾಕ್ಕೋಬೇಕು ನಾವು. ಇಲ್ಲಿ ಹಾಕಿದಾಗೂ ಕೂಡ ತುಂಬಾ ಶೇಪ್ ಫಿನಿಶಿಂಗ್ ಕರೆಕ್ಟ್ ಬಂದ್ಬಿಡುತ್ತೆ ಇದು. ಈ ನ್ಯಾಚ್ ಹಾಕಬೇಕಾದ್ರೆ ಫ್ರೆಂಡ್ಸ್ ನೋಡಿ, ನಾವು ಈ ರೀತಿಯಾಗಿ ತಗೋಬೇಕು, ಇದನ್ನು ಮಡಚಬೇಕು. ಇದನ್ನು ಮಡಚಿ ಈ ಸಿಸರ್ನೆಲ್ಲ ಇಷ್ಟಿಷ್ಟಾಗಲ ಬಾಯಿ ತೆಗೆಯುವಾಗಿಲ್ಲ ನೀವು. ನೋಡಿ ಇಷ್ಟೇ, ಇದಕ್ಕೆ ಮೇಲೆ ನ್ಯಾಚ್ ಬರೋ ಹಾಗಿಲ್ಲ ಅದು. ನೋಡಿ ಇದು ಕೂಡ. ನಂತರ ಬ್ಯಾಕ್ ಡಾಟ್ಸ್ ಏನಿದೆ ಇದರದ್ದು ಕೂಡ ಹಿಡಿತಾ ಇದ್ದೀನಿ ನಾನು. ನೋಡಿ ಇಷ್ಟು ಫ್ರಂಟ್ ಬ್ಯಾಕ್ ಎರಡು ಒಂದೇ ಸಲ ನಾವು ಈಸಿಯಾಗಿಯೇ ಕಟ್ ಮಾಡ್ಕೋಬೋದು. ಇದನ್ನು ಬೇಕಿದ್ರೆ ನೀವು ಓಪನ್ ಮಾಡ್ಬೋದು, ಇಲ್ಲಾಂದರೆ ನಾನು ಓಪನ್ ಮಾಡಲ್ಲ, ಹಾಗೆ ಇದನ್ನು ಶೋಲ್ಡರ್ ಜಾಯಿಂಟ್ ಮಾಡ್ತೀನಿ ಅನ್ನೋ ಹಾಗಿದ್ರೆ ಇಲ್ಲೂ ಕೂಡ ಪುಟ್ಟ ಪುಟ್ಟದಾಗಿ ಎರಡು ನ್ಯಾಚನ್ನ ಹಾಕ್ಕೋಬೇಕಾಗತ್ತೆ. ಇದು ಶೋಲ್ಡರ್ ಪಟ್ಟಿ. ಈ ಪಟ್ಟಿ ಏನಿದೆ ಇದು ನಮಗೆ ಕರೆಕ್ಟಾಗಿ ಸೆಂಟರ್ಗೆ ಇರಬೇಕು. ಹಾಗಾಗಿ ಇದನ್ನು ಅಷ್ಟೇ, ಈ ನ್ಯಾಚನ್ನ ನಾವು ಮಿಸ್ ಮಾಡಿದ್ವಿ ಅಂದರೆ ನೀವು ಭುಜ ಎಲ್ಲಿ ಅಂತ ಜಾಯಿಂಟ್ ಮಾಡ್ತೀರಾ, ಕಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಅಷ್ಟೇ, ಈ ನ್ಯಾಚ್, ಈ ನ್ಯಾಚ್, ಈ ನ್ಯಾಚ್, ನಂತರ ಇದು ಒಂದು ನ್ಯಾಚ್, ಇದು ನಾಲ್ಕನೇದು ಇಲ್ಲೂ ಒಂದು ಹಾಕ್ಕೊಳ್ಳೋಣ. ನೋಡಿ ಇಷ್ಟೇ ಬರ್ಬೇಕು ನ್ಯಾಚ್ ಅಂದರೆ, ಇಷ್ಟೇ ಒಂಚೂರು ಟಕ್ ಅನ್ಸಿದ್ರೆ ಸಾಕು. ಇಷ್ಟಿಷ್ಟಾಗಲ ಎಲ್ಲ ನೀವು ಓಪನ್ ಮಾಡೋ ಹಾಗೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ನೋಡಿ ಇಷ್ಟೇ ಇದು. ಇದು ತುಂಬಾ ಈಸಿ, ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಕಲಿಯೋರಿಗೆ ತುಂಬ ಈಸಿ ಮೆಥಡ್ ಇದು. ನಂತರ ನೋಡಿ ನಾನು ಇದರಲ್ಲೇ ಹುಕ್ ಪಟ್ಟಿ ಇದನ್ನು ಕೂಡ ನಿಮಗೆ ಮಾಡಿ ತೋರಿಸ್ಬಿಡ್ತೀನಿ.
ನೀವು 2.5-3 ಇಂಚನ್ನು ತಗೋಬೇಕಾಗತ್ತೆ. ಇದರಲ್ಲೇ ನಾವು ಹುಕ್ಪಟ್ಟಿ ಕಾಜಾಪಟ್ಟಿ ಅನ್ನೋದು ಈ ಪೀಸಿಂದನೇ ಮಾಡಬೇಕು. ಒಂದು ಬ್ಲೌಸಲ್ಲಿ ನಾನು ಪರ್ಫೆಕ್ಟಾಗಿ ನಿಮಗೆ ಬ್ಲೌಸ್ ಕಟಿಂಗು ಮಾಡುವಾಗ ಅದರದ್ದು ಎಲ್ಲ ಕಂಪ್ಲೀಟಾಗಿ ಹೇಳ್ಕೊಡ್ತೀನಿ ಅದರಿಂದ. ಯಾಕೆಂದರೆ ಇದರಲ್ಲೇ ಒಂದಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ ಅಂದರೆ ಅದು ಸ್ವಲ್ಪ ಈಸಿ ಆಗುತ್ತೆ ನಿಮಗೆ. ಹಾಗಾಗಿ ನೋಡಿ ಈ ರೀತಿ ಇದು ಕ್ರಾಸ್ ಬೆಲ್ಟು, ನಂತರ ಪೈಪಿಂಗು ಸ್ಲೀವ್ ಬೇಕಾಗುತ್ತೆ. ಈಗ ನಾನು ಸ್ಲೀವ್ನ ಒಂದು ನಿಮಗೆ ಈಸಿ ಮೆಥಡಲ್ಲೇ ಹೇಳ್ಕೊಡ್ತೀನಿ. ಆದಷ್ಟು ನಾನು ಡ್ರಾಯಿಂಗಲ್ಲಿ ನಿಮಗೆಲ್ಲದು ವಿವರಣೆ ಮಾಡಿದ್ದೀನಿ. ಅದು ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ, ನಿಮಗೆ ಈ ವಿಡಿಯೋ ಈಸಿಯಾಗಿ ಅರ್ಥ ಆಗುತ್ತೆ. ಇದಕ್ಕೂ ಅಷ್ಟೇ ನಾವು ಮರಿದೀರ ಖಂಡಿತ ಇದನ್ನು ಹಾಕ್ಕೊಳ್ಳೇಬೇಕು. ಪೇಪರ್ ಆಗಲಿ ಬಟ್ಟೆ ಆಗಲಿ ಬಿಗಿನರ್ಸ್ ಆಗಿದ್ದರೆ ಹಾಕ್ಕೋದನ್ನು ರೂಢಿ ಮಾಡ್ಕೊಳ್ಳಿ ನೀವು. ನೋಡಿ, ನಾನು ಇದರಲ್ಲಿ ನಿಮ್ಗೆ ಆಲ್ರೆಡಿ ಸ್ಲೀವ್ದು ಎಲ್ಲಾನು ಮೆಜರ್ಮೆಂಟು ಎಲ್ಲದನ್ನು ನಾನು ನಿಮಗೆ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಎಷ್ಟು ತೊಗೋಬೇಕು, ಡೌನ್ ಎಷ್ಟು, ಯಾವ ರೀತಿ ಡೌನ್ ತೊಗೋಬೇಕು, ಶೇಪ್ ಎಷ್ಟು ತೊಗೋಬೇಕು, ಇದ್ರದ್ದು ಮೆಜರ್ಮೆಂಟು, ಹಾಗೆಯೇ ಇದ್ರದ್ದು ಡ್ರಾಯಿಂಗು, ನಂತರ ಇದ್ರದ್ದು ರೆಕಾರ್ಡಿಂಗು ಎಲ್ಲನೂ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಆದಷ್ಟು ಇದನ್ನು ಯಾರು ನೋಡಿಲ್ಲ ಈ ವಿಡಿಯೋನ ನೋಡಿ ನೀವು, ಖಂಡಿತ ನಿಮಗೆ ಅರ್ಥ ಆಗುತ್ತೆ. ನೋಟ್ಸಲ್ಲಿ ಏನು ಹಾಕ್ಕೊಂಡಿದ್ದೀವಿ ನಾವು ಅದೇ ಮೆಜರ್ಮೆಂಟಿಗೆ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇದು 1 ಇಂಚ್ ಏನಿದೆ ಇದು ನಮಗೆ ಹೆಮ್ಮಿಂಗ್ ಮಾಡೋದಕ್ಕೆ 1 ಇಂಚ್ ಈ ಥರ ಹಾಕ್ಕೊಳ್ಳೇಬೇಕು. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಇಲ್ಲಿ ಹೆಮ್ಮಿಂಗ್ ಬರುತ್ತೆ ಈ ಬ್ಲೌಸ್ಗೆ. ಇದನ್ನು ನಾನು ಲೆಫ್ಟ್ ಸೈಡ್ಗೆ ಹಾಕ್ಕೊಂಡಿದ್ದೀನಿ. ಬಲಗಡೆ ಸೈಡ್ಗೆ ಏನಿದೆ ನಾನು ಸ್ಲೀವ್ನ ಮಾರ್ಕ್ ಮಾಡ್ತೀನಿ. ನೋಡಿ, ಇದೆಷ್ಟಿದೆ, 4.5 ಇಂಚ್ ಇದೆ. 4.5 ಇಂಚ್ ತೊಗೊತಾ ಇದ್ದೀನಿ ನಾನು. 4.5 ಇಂಚು, ಹಾಫ್ ಇಂಚು ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್. ಎಕ್ಸ್ಟ್ರಾ ಮಾರ್ಜಿನ್ ಅಂದರೆ ನಮಗೆ ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ನಾವು ಪ್ರತಿಯೊಂದಕ್ಕೂ ಮಾರ್ಜಿನ್ ಅನ್ನೋದು ತೊಗೊಳ್ಳೇಬೇಕು. ಎಕ್ಸ್ಟ್ರಾ, ಹೆಚ್ಚಿಗೆ ಮಾರ್ಜಿನ್ ಎಲ್ಲದು ಕರಿಬೋದು ನೀವು. ಆನಂತರ ಡೌನ್ ಏನಿದೆ ಇದು 2.5 ಇಂಚ್ ಡೌನ್ ಇದೆ. ನಾವು ಇಲ್ಲಿ ಏನು ಮಾರ್ಕ್ ಮಾಡಿರ್ತೀವಿ, ಈ ಬಲಗಡೆ ಮಾರ್ಕ್ ಮಾಡಿರ್ತೀವಲ್ಲ, ಇದರಿಂದ ಕೆಳಗಡೆ ಬರೋದನ್ನೇ ಡೌನ್ ಅಂತ ಕರೆಯೋದು ನಾವು. ಇದನ್ನು ಇಲ್ಲಿ ನಾನು ಡೌನಿಂಗಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಒಂದು ಲೈನ್ನ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಆನಂತರ ಇದ್ರದ್ದು ಅಗಲ ಎಷ್ಟಿದೆ ಫ್ರೆಂಡ್ಸ್, 7 ಇಂಚ್ ಅಗಲ ಇದೆ. ಈ ಡೌನ್ ಏನು ತೊಗೊಂಡಿರ್ತೀವಿ ನಾವು ಇಲ್ಲಿನೇ ಹಿಡಿಬೇಕು ನಾವು. ನಮಗೆ ಈ ತೋಳಿನ ಅಗಲ ಏನಿದೆ ಇಲ್ಲಿನೇ ಹಿಡಿಬೇಕು ನಾವು. ಡೌನ್ ತೊಗೊಂಡಿರ್ತೀವಲ್ಲ ಅಲ್ಲಿ ಹಿಡಿಬೇಕು. 7 ಇಂಚ್ ಇದೆ. ಇದಕ್ಕೆ ನಾವು ಬ್ಲೌಸ್ಗೆ 1.5 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅಂದಾಗ ನಾವು ಇಲ್ಲಿಗೂ ಕೂಡ 1.5 ಇಂಚ್ ಎಕ್ಸ್ಟ್ರಾನ ತೊಗೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ಏನಿದೆ ಇದು ಸ್ಲೀವ್ದು 5.5 ಇಂಚ್ ಇದೆ. ಇದು ಸ್ಲೀವ್ ಲೂಸಿಂಗ್ 5.5 ಇಂಚ್ ಇದೆ. ನಂತರ ಇಲ್ಲಿ ನಾವು ಸೇಮ್ ಅದೇ ರೀತಿ 1.5 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಸೇಮ್ ಎಲ್ಲದು ಒಂದೇ ಮೆಥಡಲ್ಲಿ ತೊಗೊಂಡಿದ್ದೀನಿ ನಾನು. ಈ ಇಲ್ಲಿಂದ ಇಲ್ಲಿಗೆ ಏನಿದೆ ಈ 1.5 ಇಂಚಿದೆ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ, ಅಲ್ಲಿಂದ ನಮಗೆ ಇದು ಎರಡು ಅಷ್ಟೇ. ಈ ಇಲ್ಲಿಂದ ಇಲ್ಲಿಗೆ ಏನು ತೊಗೊಂಡಿದ್ದೀವಿ ನಮಗೆ ಮೇಯ್ನ್ ಬೇಕಾಗಿರುವಂಥ ಅಳತೆ ಇದು, ತೋಳಿನ ಅಗಲ ಇದು. ಇಲ್ಲಿಂದ ಇದು ಏನಿದೆ ಎಕ್ಸ್ಟ್ರಾ ನಾವು ಸ್ಲೀವ್ನ ಜಾಯಿಂಟ್ ಮಾಡೋದಕ್ಕೆ ಬರುತ್ತೆ ಇದು. ಹಾಗಾಗಿ ನೋಡಿ, ಇದರಲ್ಲಿ ನೀವು ಸಿಂಪಲ್ಲಾಗಿ ನೋಡ್ಕೊಂಬಿಡಿ. 7 ಇಂಚ್ ಇದೆಯಾ, ಈ 7 ಇಂಚಲ್ಲಿ ಇದಕ್ಕೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೊಂಬಿಡಿ, ಆಯಿತಾ. ಇಲ್ಲಿಂದ ಇದು ಆಲ್ರೆಡಿ 1.5 ಇಂಚ್ ಇದೆ. ಇಲ್ಲಿಂದ ಇಲ್ಲಿಗೆ ಈ ಮಿಡ್ಲಿ ಏನಿರುತ್ತೆ ಅಗಲ, ಇದಕ್ಕೆ ಸೆಂಟರ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿನೂ ಅಷ್ಟೇ ನಾವು 1.5 ಇಂಚಿನ ತಗೊಳ್ಳೋಣ ಇಲ್ಲಿ ಶೇಪ್ಗೆ ಒಂದು. ಇಲ್ಲಿನೂ ಅಷ್ಟೇ ನಾವು 1.5 ಇಂಚ್ ತಗೋಬೇಕು. ಆ ನಂತರ ಈ ಮಿಡ್ಲು ಮಾರ್ಕ್ ಮಾಡಿರ್ತೀವಲ್ಲ, ಇದು ಎಷ್ಟಿದೆ, ಇದು 2.5 ಇಂಚ್ ಡೌನ್ ತೊಗೊಂಡಿದ್ದೀವಲ್ಲ, ಇಲ್ಲಿಗೆ ಈ ಟೇಪ್ನ ಮಡಚಿ ಇಲ್ಲಿ ಒಂದು ಪಾಯಿಂಟನ್ನು ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಈ ಪಾಯಿಂಟನ್ನು ಹಾಕ್ಕೊಂಡಿರ್ತೀವಲ್ಲ, ಇಲ್ಲಿಂದ ನಮಗೆ ಈ ಕಡೆ ಒಂದು ಶೇಪ್ ಬರಬೇಕು, ಈ ಕಡೆಗೆ ಒಂದು ಶೇಪ್ ಬರಬೇಕು. ನೀವು ಆರ್ಮೋಲ್ ಸ್ಕೇಲಲ್ಲಿ ಮಾಡೋದಾದ್ರೂ ಅಷ್ಟೇ ನೋಡಿ, ಈ ರೀತಿಯಾಗಿ ನೀವು ಆದಷ್ಟು ಫ್ರೀ ಹ್ಯಾಂಡಿಂದ ಮಾಡೋದು ರೂಢಿ ಮಾಡ್ಕೋಬೇಕಾಗತ್ತೆ. ಇದೇ ಸ್ಕೇಲ್ನ ನಾವು ಈ ರೀತಿ ಉಲ್ಟಾ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ ಇಲ್ಲಿ ಬಂದಾಗ. ನೋಡಿ, ಇದು ಕರೆಕ್ಟಾಗಿ ನಮಗೆ ಸ್ಲೀವ್ದು ಮೆಜರ್ಮೆಂಟ್ ಅನ್ನೋದು ಬರುತ್ತೆ. ಇದರಿಂದ ನಾವು ಒಂದು ಹಾಫ್ ಇಂಚ್ ಇಲ್ಲಿ ಏನಿದೆ ಮಿಡ್ಲು, ಇದರಲ್ಲಿ ಹಾಫ್ ಕೆಳಗಡೆ ಹಾಫು ಮೇಲ್ಗಡೆ ಈ ರೀತಿ ತಗೊಂಡು ಕೂಡ ಮಾಡ್ಕೋಬೋದು. ಇದು ಅಳತೆ ಏನಿದೆ, ಈಗ ಏನಾದರೂ ನಾವು ಇಲ್ಲಿಂದ ಹಾಫ್ ಇಂಚು ಕೆಳಗಡೆ ತೊಗೊಂಡ್ವಿ ಅಂದ್ರೂ ತುಂಬ ಡೌನಿಂಗ್ ಅಂತ ಅನಿಸುತ್ತೆ. ಇಲ್ಲಿಂದ ನಾವು ಅರ್ಧ ಇಂಚು ಮೇಲೆ ಮಾಡಿಕೊಂಡು ಇದು ಬ್ಯಾಕಲ್ಲಿ ಬರುವಂಥದ್ದನ್ನು ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇದನ್ನೇ ಈ ರೀತಿ ಉಲ್ಟಾ ಹಾಕ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿರುವಂಥ ಸ್ಲೀವ್ ರೆಡಿ ಆಗುತ್ತೆ ಇಲ್ಲಿ. ಇದನ್ನು ಈ ರೀತಿ ಸ್ಕೇಲಲ್ಲಿ ಒಂದು ಲೈನ್ನ ಹಾಕ್ಕೊಳ್ಳೋಣ. ಇದರಲ್ಲೂ ಅಷ್ಟೇ ನೀವು ಕಟ್ ಮಾಡೋದು ತುಂಬಾ ಕೇರ್ಫುಲ್ಲಾಗಿ ಕಟ್ ಮಾಡಬೇಕು. ಸ್ಲೀವು ಆರ್ಮೋಲ್ ಎರಡು ನೀಟಾಗಿ ಕಟ್ ಮಾಡಿದ್ದೀವಿ ಅಂದಾಗ ನಮಗೆ ನೀಟಾಗಿಯೇ ಬಂದ್ಬಿಡುತ್ತೆ ಅದು. ಇಲ್ಲಿ ನಾವು ಈ ರೀತಿ ಹಾಫ್ ಇಂಚ್ ಈ ಕಡೆ ಹೋಗ್ಬೇಕಿದು, ಯಾಕೆಂದರೆ ಇಲ್ಲಿ ಮಡಚಿದಾಗ ನಮಗೆ ಇದು ಕರೆಕ್ಟಾಗಿ ಬರೋದಕ್ಕೋಸ್ಕರ ಈ ರೀತಿ ಇಲ್ಲಿ ಏನಿದೆ ಇದು ಸ್ಟ್ರೈಟಾಗೇ ಇರಬೇಕಿದು.
ನೀವು ಫ್ರೀ ಹ್ಯಾಂಡಲ್ಲೇ ಸ್ಲೀವ್ನ ಹಾಕಬೇಕಾದ್ರೆ ಖಂಡಿತ ಕಮೆಂಟ್ಸ್ ಮಾಡ್ತೀರಾ ಅಂತ ನನಗೆ ಗೊತ್ತು. ಆರ್ಮೋಲ್ ಸ್ಕೇಲ್ ಬಿಟ್ಟು ನಮಗೆ ಹಾಗೆ ಯಾವ ರೀತಿ ಮಾರ್ಕ್ ಮಾಡೋದು ಅನ್ನೋದನ್ನು ಕೂಡ ಖಂಡಿತ ನೀವು ಕಮೆಂಟ್ಸ್ ಮಾಡ್ತೀರಾ ಅನ್ನೋದು ಗೊತ್ತು. ಅದಕ್ಕಂತಲೇ ನಾನು ಹೇಳ್ತಾ ಇದ್ದೀನಿ ನೋಡಿ. 1.5 ಇಂಚ್ ಏನಿರುತ್ತೆ ಈ ರೀತಿ ಡಾಟ್ ಇಟ್ಕೊತ ಈ ಥರ ಸಿಂಪಲ್ಲಾಗಿ ಸ್ಮಾಲ್ ಎಸ್ ಟೈಪು ಬರಬೇಕಿದು, ಆಯಿತಾ? ನೋಡಿ ಈ ರೀತಿ ಈ ಕಡೆಯಿಂದ ಈ ಲೈನ್ ಬಂದಾಗ ಕರೆಕ್ಟ್ ಆಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಏನಾದರೂ ಈ ಥರ ಸ್ಕೇಲ್ ಇತ್ತು ಅಂದರೆ ಇದನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ಈ ಮಾರ್ಕ್ನ ಹಾಕ್ಕೋಬೋದು. ಇದರಲ್ಲೂ ಕೂಡ ನಮಗೆ ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಇದು ಆರ್ಮೋಲ್ಗೂ ಹಾಕ್ಕೋಬೋದು, ನಾವು ಸ್ಲೀವ್ಗೂ ಕೂಡ ಈ ಶೇಪ್ನ ಈ ಸ್ಕೇಲ್ನ ಯೂಸ್ ಮಾಡ್ಕೋಬೋದು. ಈ ರೀತಿಯಾಗಿ ಬರುತ್ತೆ ಅದು. ಕಟ್ ಮಾಡುವಾಗ ನಾವೇನು ಮಾಡಬೇಕು, ಒಂಚೂರು ಡೌನ್ ಮಾಡ್ಕೊಂಡು ಕಟ್ ಮಾಡಿದ್ವಿ ಅಂದರೆ ಕರೆಕ್ಟಾಗಿ ಬರುತ್ತೆ ಅದು. ನೋಡಿ, ಫಸ್ಟು ಇದಕ್ಕೂ ಅಷ್ಟೇ ನಾವು ಫುಲ್ಲು 1.5ವರೆಗೂ ಕಟ್ ಮಾಡಿಕೊಂಡು ಎಲ್ಲ ಪೀಸ್ಗಳನ್ನು ಕಟ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈಗ ಬಂದು ಈ ಥರ ಹೋದ್ರಿ ಅಂದರೆ ನಿಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ ಇದು. ಆನಂತರ ಸೆಕೆಂಡ್ ಸ್ಟೆಪ್ ಇದನ್ನು ಕಟ್ ಮಾಡ್ಕೋಬೇಕು ನಾವು. ಇದು ಆದಮೇಲೆ ನಮಗೆ ಫ್ರಂಟ್ಗೆ ನಾವು ಆರ್ಮೋಲಲ್ಲಿ ಹೇಗೆ ಶೇಪ್ ತೆಗೆದಿದ್ವೋ ಅದೇ ರೀತಿಯಾಗಿ ನಾವು ಇದರಲ್ಲೂ ಕೂಡ ಶೇಪ್ನ ತೆಗಿಬೇಕಾಗತ್ತೆ. ಮುಂಭಾಗ ಮಾತ್ರ ನಾವು ಈ 1.5 ಏನಿದೆ ಮತ್ತೆ ಇಲ್ಲಿಗೆ ಬಂದು ಈ ಶೇಪು ಈ ಕಡೆಗೆ ಹೋಗ್ಬೇಕು. ಈ ಥರ ಸಿಸರ್ ಹೇಳಿದ್ದೀನಲ್ಲ, ಎಲ್ಲೂ ಕ್ಲೋಸ್ ಮಾಡೋ ಹಾಗಿಲ್ಲ. ಫೈನಲ್ ಇಲ್ಲಿ ಬಂದಿದೆ ಅಂದಾಗ ಮಾತ್ರ ಸಿಸರ್ನ ಕ್ಲೋಸ್ ಮಾಡಬೇಕಾಗತ್ತೆ. ಈ 1.5ಗೆ ನಾವೇನು ಎಕ್ಸ್ಟ್ರಾ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವೋ ಅಲ್ಲಿ ಒಂದು ನ್ಯಾಚ್ ಕಂಪಲ್ಸರಿ ಹಾಕಬೇಕು. ಹಾಗೆಯೇ ಶೋಲ್ಡರ್ ಪಟ್ಟಿ ಹತ್ರ ಇದು ಏನಿದೆ ಈ ನ್ಯಾಚ್ ಶೋಲ್ಡರ್ ಪಟ್ಟಿಗೆ ಕರೆಕ್ಟಾಗಿ ಬರಬೇಕು. ಈ ನ್ಯಾಚ್ ಏನಿದೆ ಇದು ಮುಂಭಾಗಕ್ಕೆ ಬರಬೇಕು, ಇಲ್ಲೇ ಬರಬೇಕು ಅಂತಿಲ್ಲ, ಒಟ್ಟು ಮುಂಭಾಗಕ್ಕೆ ಖಂಡಿತ ಇದು ಮುಂಭಾಗಕ್ಕೆ ಬರಬೇಕು. ಆನಂತರ ನಮಗೆ 1 ಇಂಚು ಇಷ್ಟು ಎಕ್ಸ್ಟ್ರಾ ಇದೆ, ಇಷ್ಟು ಫೋಲ್ಡಿಂಗ್ನ ಮಾಡಬೇಕು ಅನ್ನೋದಕ್ಕೆ ಇದನ್ನು ನಾವು ಈ ರೀತಿ ಒಂದು ನ್ಯಾಚನ್ನ ಹಾಕ್ಕೋಬೇಕು. ನಾವು ಸ್ಲೀವ್ ಕಟ್ ಮಾಡಿದ್ಮೇಲೆ ನಮಗೆ ಈ ರೀತಿಯಾಗಿ ಒಂದು ಶೇಪ್ ಬರಬೇಕು. ಆಗ ಸ್ಲೀವ್ ಮೆಜರ್ಮೆಂಟ್ ಮಾಡಿರೋದಕ್ಕೂ ನಾವು ಕಟ್ ಮಾಡಿರೋದಕ್ಕೂ ಸರಿ ಇದೆ, ಡೌನಿಂಗು ಎಲ್ಲ ಸರಿ ಇದೆ ಅಂತ ಗೊತ್ತಾಗಬೇಕಾದ್ರೆ ಈ ರೀತಿಯಾಗಿ ಬಂದಿರಬೇಕದು. ನೋಡಿ, ನೀವು ಈ ರೀತಿಯಾಗಿ ಒಂದು ಯಾವುದಾದ್ರೂ ದಪ್ಪ ಇರೋವಂಥ ಕಾರ್ಡ್ಬೋರ್ಡ್ ಶೀಟಿಂದನೂ ಈ ರೀತಿ ಶೇಪ್ ಈ ಕಟ್ ಮಾಡಿರ್ತೀರಲ್ಲ, ಇದನ್ನೇ ನೀವು ಈ ರೀತಿ ಹಾಕ್ಕೊಂಡು ಇಟ್ಕೊಂಡ್ರಿ ಅಂದರೆ ಇದನ್ನು ಒಂದು ಖಂಡಿತ ನಾನೊಂದು ವಿಡಿಯೋ ಮಾಡಿ ನಿಮಗೆ ಹೇಳ್ಕೊಡ್ತೀನಿ. ಈ ಥರ ಮಾಡಿ ಇಟ್ಕೊಂಡ್ರೆ ನಾವು ಸ್ಲೀವ್ನ ಉದ್ದ, ಅಗಲ, ಸುತ್ತಳತೆ ಇದನ್ನೆಲ್ಲ ತಗೊಂಡು ಈ ಸ್ಕೇಲ್ನ ಇಟ್ಕೊಂಡೆ ನಾವು ಮಾರ್ಕ್ ಮಾಡ್ಕೊಂಡ್ಬಿಡ್ಬೋದು. ಸೆಂಟ್ರ್ ತೆಗಿಬೇಕು ಅನ್ನೋದು ಯಾವುದು ಟೆನ್ಷನ್ ಇರೋದಿಲ್ಲ. ಅವಾಗ ಬಿಗಿನರ್ಸ್ಗಾದರೆ ಇದನ್ನು ರೆಡಿ ಮಾಡಿ ಇಟ್ಕೋಬೋದು ನೀವು. ನೋಡಿ ಫ್ರೆಂಡ್ಸ್, ಒಂದು ಬ್ಲೌಸ್ಗೆ ನಮಗೆ ಏನೆಲ್ಲ ಬೇಕು ಅನ್ನೋದನ್ನು ನಾನು ಕ್ಲೀನಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ನೋಡಿ, ಸ್ಲೀವ್ ಅನ್ನೋದು ಕರೆಕ್ಟಾಗಿ ಈ ರೀತಿಯೇ ಬರಬೇಕು ನಮಗೆ.
ಇದು ಸರಿಯಾದ ವಿಧಾನ ನೋಡಿ. ಸ್ಲೀವು ಅಷ್ಟೇ, ಆನಂತರ ಹುಕ್ಪಟ್ಟಿ ಇದು ಅಷ್ಟೇ, ಕ್ರಾಸ್ ಬೆಲ್ಟ್, ಹಾಗೆ ಮುಂಭಾಗ ಹಿಂಭಾಗ ಎಲ್ಲದೂ ಕೂಡ ನಮಗೆ ಕರೆಕ್ಟಾಗಿ ಇದೇ ಮೆಜರ್ಮೆಂಟು, ಇದೇ ವಿಧಾನದಲ್ಲಿ ನೀವು ಕಟ್ ಮಾಡಿದಾಗ ಯಾವುದೇ ರೀತಿ ನಿಮಗೆ ಆಲ್ಟ್ರೇಷನ್ ಬರೋದಿಲ್ಲ. ಆದಷ್ಟು ಫ್ರೆಂಡ್ಸ್ ಇದನ್ನ ನೀಟಾಗಿ ನೀವು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಪೇಪರಿಂದನೇ ನೀವು ಟ್ರೈ ಮಾಡಿ. ಯಾಕೆ ಅಂದರೆ ಬಟ್ಟೆಯಲ್ಲಿ ಜಾಸ್ತಿ ಮಾಡಿದ್ರೆ ಬಟ್ಟೆ ವೇಸ್ಟ್ ಆಗುತ್ತೆ. ಪೇಪರಲ್ಲಿ ನೀವು ಒಂದು 10 ಪೀಸ್ ಆದ್ರೂ ನೀವು ಪೇಪರಿಂದ ಮಾಡಿ ಕಲಿತ್ರೆ ಅಂದರೆ ನಿಮಗೆ ಖಂಡಿತ ಈಸಿ ಆಗುತ್ತೆ. ಎಷ್ಟೆಷ್ಟು ಯಾವುದೇ ಆಯಿತು ಪ್ರಾಕ್ಟೀಸ್ನ ನಾವು ಎಷ್ಟು ಮಾಡ್ತೀವೋ ನಮಗೆ ಅಷ್ಟು ಈಸಿಯಾಗಿ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ನಮ್ಮ ವಿಡಿಯೋನ ಫ್ರೆಂಡ್ಸ್ ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರಿಗೆ ಖಂಡಿತ ಶೇರ್ ಮಾಡಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಲೈಕ್ ಕೊಟ್ಟರೆ ಖಂಡಿತ ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಎಷ್ಟೇ ಕೆಲಸ ಇದ್ರೂ ಡೈಲಿ ಅಪ್ಲೋಡ್ ಮಾಡ್ತೀನಿ. ನೀವು ಲೈಕ್ ಜಾಸ್ತಿ ಕೊಟ್ಟಿಲ್ಲ ಅಂದರೆ 2 ದಿನ 3 ದಿನ ಖಂಡಿತ ಆಗೇ ಆಗುತ್ತೆ. ಯಾಕೆಂದರೆ ನನಗೂ ಇಂಟ್ರೆಸ್ಟ್ ಇರಬೇಕಲ್ವ ಫ್ರೆಂಡ್ಸ್. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you, thank you so much.